ಸರ್ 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 ರೇಪ್ ಆಗೈತ್ರಿ.
ರೇಪ್ ಆಗೈತಿ?
ಹಾಂ, ಇಬ್ರು ನಮ್ಮ ಜೊತೆಯವ್ರು ಅದಾರ ರೀ.
ಯಾರ್ಯಾರ್ದು? ನೀವ ಮುಗಿಸ್ಬಿಡ್ರಿ ಅದನ್ನ ಹೇಳ್ತೇನೆ ನಾ.
ಈ ಮೀಡಿಯಾದವ್ರು ಭಾಳ ಕವರ್ ಮಾಡತ್ತಾರ ರೀ.
ಮೀಡಿಯಾದವರು ಕವರ್ ಮಾಡತ್ತಾರ.
ಹಾಂ.
ಏ ಅವ್ರದ್ದು ಏನ್ ಹಚ್ಚಿದನೋ ಮಾರ್ರೆ, ಐವತ್ತ ಅರವತ್ತು ಸಾವಿರ ರೂಪಾಯಿ ಕೊಟ್ಟ, ಈಗ ಒಂದ್ ಲಕ್ಷ ರೂಪಾಯಿ ಕೊಟ್ಟಲ್ಲೇ ಮುಗಿಸ್ಬಿಟ್ಟು ಬಂದು. ಏ ಏನೇನ್ ಹೊರಗೇನೋ ರೇಪ್ ಆಗಿತ್ತಂತಲ್ಲ? ಹಾ, ಎಲ್ಲಾರು ಸ್ಟ್ರೈಕ್ ಮಾಡತ್ತಾರಂತಲ್ಲ. ಏ ಅವ್ರದ್ದೆಲ್ಲ ದೊಡ್ಡದ ಇಶ್ಯೂ ಮಾಡಕ್ ಹೋಗ್ಬೇಡ್ರೋ, ಹತ್ತತ್ತ ಮೂವತ್ ಸಾವಿರ ರೂಪಾಯಿ ಕೊಟ್ಟ ಅದನ್ನ ಅಲ್ಲೇ ಮುಗಿಸ್ಬಿಡ್ರಿ. ಅವ ಅಪ್ಪಾಗ ಕರೆದ್ ಹೇಳ್ರಿ, ಗ- ಸರ್ಕಾರದಿಂದ ಒಂದ್ ಹತ್ತು ಲಕ್ಷ ರೂಪಾಯಿ ಘೋಷಣೆ ಆಗೈತೆ ಅಂತ ಹೇಳ್ಬಿಡು. ಅದನ್ನ ಏನ್ ಇದ್ದಿದ್ ಮ್ಯಾಟರ್ ಮುಗಿಸು. ಸುಮ್ನ ನಂಗ್ ಫೋನ್ ಹಚ್ಚಿ ತಲೆ ತಿನ್ನಕ್ ಹೋಗ್ಬೇಡ್ರಿ, ನನಗ್ ನೂರೆಂಟ್ ಕೆಲಸಗಳು ಅದಾವ ಇದ್ರನಾಗ. ಮತ್ ಈಗ ಮತ್ ಇಲೆಕ್ಷನ್ ಬೇರೆ ಬರತೈತಿ.
ಹಲೋ ಸರ, ರಾಜ್ಯದ ಮುಖ್ಯಮಂತ್ರಿಗಳಿಗೆ ನಮಸ್ಕಾರ ರೀ. ಸರ, ಏನಿಲ್ಲ, ನಾವು ಬೋಗಸ್ ಚಾನಲ್ದಿಂದ ಮಾತಾಡೋದ್ರಿ. ಮತ್ತು ತಮ್ಮದೊಂದು ನನಗೆ ನೇರ ಸಂದರ್ಶನ ಬೇಕಾಗಿತ್ತು.
ರಾಜ್ಯಕ್ಕ ಮೂರ್ ಸತಿ ಎಂ ಎಲ್ ಎ, ಆಮೇಲೆ ಎರಡ್ ಸತಿ ಮುಖ್ಯಮಂತ್ರಿ. ನಮ್ಮ ಮೂರ್ ಚಾನಲ್ ಇದ್ರನ ನಾವ್ ಇನ್ನೂ ಮಟ್ಟ ಒಂದ್ ಸಲಾನು ಇಂಟರ್ವ್ಯೂ ಕೊಟ್ಟಿಲ್ಲ. ಹ ನಮಗೇನ್ ಆಗಂಗಿಲ್ಲ ಬಿಡಪ್ಪ.
ಸರ್ ಪ್ಲೀಸ್, ಇದೊಂದು ಸಲ ನೀವು ನಮ್ಮ ಚಾನಲ್ ಒಳಗೆ ಸಂದರ್ಶನ ಕೊಡ್ರಿ ದಯವಿಟ್ಟು. ಬರ್ತೇನೋ ಇಲ್ಲ ನಾಕ್ ಹೋಗ್ಬೇಡ್ರಿ, ಬರ್ತೀನಿ ರೀ.
ನಾ ಹತ್ತು ಲಕ್ಷ ರೂಪಾಯಿ ಪರಿಹಾರ ಕೊಟ್ಟಿದ್ದಕ್ಕ ನಿಮ್ ಫೋನ್ ಹಚ್ಚಿದ್ ಕಾಣ್ತೈತಿ. ಏ ಬಂದ್ಬಿಡ್ಪ.
A few moments later.
ನಮಸ್ಕಾರ ಸರ್.
ಯಾವ ಚಾನಲ್ ನಿಮ್ದು?
ಸರ್, ನಾವು ಕರ್ನಾಟಕ ರಾಜ್ಯದ ಬೋಗಸ್ ಟಿ ವಿ ಚಾನಲ್ನಿಂದ ಬಂದೀವಿ ಸರ್. ಈ ಸಲ ಒಂದು ಸಲ ನಮ್ಮ ಚಾನಲ್ಗೆ ನೀವು ಹೆಲ್ಪ್ ಮಾಡಿದ್ರೆ ಚಲೋ ಆಗುತ್ತೆ ಸರ್.
ಕೊಡ್ತೇನಿ, ಬಟ್ ನನಗ್ ಗೊತ್ತಾಗದಂಗ ನೀ ವಿಡಿಯೋ ಐತಲ್ಲ ಅಪ್ಲೋಡ್ ಮಾಡುವಂಗ ಇಲ್ಲ.
ಆಯ್ತು ಸರ್.
ಹ್ಮ್.
ಓಕೆ, ಮೈಕೆಲ್ಲ ಸೆಟಪ್ ಐತೇನ್ರಪ್ಪ? ಎಲ್ಲರಿಗೂ ನಮಸ್ಕಾರ. ಕರ್ನಾಟಕದ ನಂಬರ್ ಒನ್ ಬೋಗಸ್ ಚಾನಲ್ಗೆ ಸ್ವಾಗತ. ರಾಜ್ಯದಲ್ಲಿ ಮೂರು ಬಾರಿ ಎಂ ಎಲ್ ಎ, ಎರಡು ಬಾರಿ ಮುಖ್ಯಮಂತ್ರಿ ಆಗಿರ್ತಕ್ಕಂತಹ ವಿನಯ್ ಅವರು ನಮ್ಮ ಜೊತೆ ನೇರ ಸಂದರ್ಶನದಲ್ಲಿದ್ದಾರೆ. ಅವರಿಗೆ ಕಾರ್ಯಕ್ರಮಕ್ಕೆ ಸ್ವಾಗತ.
ಇದನ್ನೆಲ್ಲ ನಿಮ್ ಮನ್ಯಾಗ ಇಟ್ಕೊಂಡ್ ನೀ ಏನ್ ಕೇಳೋದೈತ ನಂಗೆ ಡೈರೆಕ್ಟ್ ಬಂದ್ ಕೇಳ್ಬಿಡಿ, ಎಲ್ಲ ಪಟ್ಟ ದಿವಸ ಮುಗಿಸ.
ಸರ್, ಈಗ ಮೊದಲನೇದಾಗಿ ನಮ್ದು ಏನಂತಂತಂದ್ರೆ, ರಾಜ್ಯದ ಹಲವಾರು ಭಾಗಗಳಲ್ಲಿ ರಸ್ತೆಗಳ ಕಾಮಗಾರಿ ಆಗ್ತಾ ಇದಾವೆ ಅಂತ ನೀವು ಹೇಳ್ತೀರಿ. ಅಲ್ಲೆಲ್ಲಲ್ಲಿ ತೆಗ್ಗುಗಳು ಬಿದ್ದಾವ. ರಸ್ತೆ ಎಲ್ಲೈತಿ, ತೆಗ್ಗ ಎಲ್ಲೈತಿ ಅನ್ನೋದು ಗುರುತಾಗವತಿ. ವಾಹನ ಸವಾರರು ಪರದಾಡತ್ತಾರ. ಇವು ರಸ್ತೆಗಳ ಸುಧಾರಣೆ ಯಾವಾಗ ಆಗೋದು?
ರಾಜ್ಯದಾಗ ಎಲ್ಲಾ ರಸ್ತೆಗಳು ಚಲೋನ ಅದಾವ, ಮತ್ ಇರೋ ನಾರ್ಮಲ್ ಮನುಷ್ಯರ್ ಅದಾರಲ್ಲ ಅವ್ರಿಗೂ ಏನ್ ಪ್ರಾಬ್ಲಮ್ ಇಲ್ಲ. ಫಸ್ಟ್ ಆಫ್ ಆಲ್ ನಿಮ್ಗೆ ಇನ್ನೊಂದ್ ಮಾತು ಹೇಳ್ತೇನೆ, ಸೀದಾ ಕ್ಯಾಮ್ರಾ ಮುಂದೆ ಹೇಳ್ತೇನೆ. ಟಿ ಆರ್ ಪಿ ಸಂಬಂಧ ನೀವು ನನ್ನ ಕಡೆ ಬಂದಿರಿ, ನಿಮಗ ಎಲ್ಲಾ ಕಡೆಯಿಂದ ಟಿ ಆರ್ ಪಿ ಎಲ್ಲೂ ಸಿಗತ್ತಿಲ್ಲ. ಈಗ ನಿಮಗ್ ಯಾವ್ದು ಸುದ್ದಿ ಸಿಗ್ಲಿಲ್ಲ ಅಂತಂತಂದ್ರೆ ಆ ನಾಯಿ ಮರಿ ಹಾಕಿದ್ದ, ಹಂದಿ ಮರಿ ಹಾಕಿದ್ದ, ಗಂಡ ಹೆಂಡತಿ ಜಗಳ, ನಿಮಗ್ ಕೆಲ್ಸ ಇಲ್ಲ ಅಂತಂದ್ರೆ ನನಗೂ ಕೆಲ್ಸ ಇಲ್ಲ ಅಂತ ಅನ್ನಕ್ ಹೋಗ್ಬೇಡ. ಕ್ಯಾಮ್ರಾ ಬಂದ್ ಮಾಡ್ರಿ, ಮತ್ ಎದ್ದೋಗ್ರಲ್ಲೇ ಎಲ್ಲಾರು ಎದ್ದೋಗ್ರಿ ಇಲ್ಲಿಂದ.
Sir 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 please ಕೂಡ್ರಿ ಸರ್, ಕೂಡ್ರಿ ಸರ್, ಕೂಡ್ರಿ ಕೂಡ್ರಿ.
ಸರ್, ಇವಾಗ ನೀವು ಆಡಳಿತಕ್ಕೆ ಬಂದಾಗಿಂದ ಬಡತನವನ್ನ ನಿರ್ಮೂಲನೆ ಮಾಡ್ತೇನೆ ಅಂತ ಹೇಳಕತ್ತೀರಿ. ರಾಜ್ಯದಾಗ ಇವತ್ತು ಯಾವ ಭಾಗದಾಗ ಬಡತನ ನಿರ್ಮೂಲನೆ ಆಗೈತೆ ಅಂತೇಳಿ ಸ್ವಲ್ಪ ನೀವು ಹೇಳ್ತೀರಿ?
ನಾವು ಬಡವರಿಗೆ ಯೋಜನೆಗಳನ್ನ ತರಬೇಕು ಅಂದ್ರೆ ನಮ್ಮ ರಾಜ್ಯದಲ್ಲಿ ಬಡತನ ಇರಲೇಬೇಕು. ಈಗ ಬಡತನ ಇಲ್ಲ ಅಂದ್ರೆ ನಾವ್ ಯಾರಿಗೆ ಕೆಲಸ ಮಾಡೋಣ?
ಸರ್, ಇನ್ ಮುಂದೆ ಶೈಕ್ಷಣಿಕವಾಗಿ ಬರ್ಬೇಕಂತಂದ್ರ ಶಿಕ್ಷಣದೊಳಗಡೆ ಹಳೆ ಕಾಲದ ಶಿಕ್ಷಣನೇ ಇನ್ನ ಮುಂದುವರಿಯಕತ್ತದ. ನಾ ಅವಾಗ ಏನ್ ಕಲ್ತಿದ್ನಿ ಅದು ಇವಾಗೂ ಇನ್ನ ಕಲೀಲಿಕತ್ತಾರ. ಈಗಿನ ಟೆಕ್ನಾಲಜಿ ಎಂತೆಂತ ಎ ಐ ಟೆಕ್ನಾಲಜಿ ಅದು ಇದೆಲ್ಲ ಬಂದತ, ಅದನ್ನೆಲ್ಲ ನೀವು ಅಡಾಪ್ಟ್ ಮಾಡ್ಕೊಂಡ ವಿದ್ಯಾರ್ಥಿಗಳಿಗೆ ಯಾಕೆ ಸಹಾಯ ಮಾಡಬಾರ್ದು?
ನಮ್ಮೂನ ಮೂರ್ ಸ್ಕೂಲ ಎರಡು ಕಾಲೇಜ್ ಅದಾವ. ಹ್ಮ್ ಅದ್ರದಾಗ ಈಗ ನಾ ಅದನ್ನೆಲ್ಲ ಸರ್ಕಾರ ಸ್ಕೂಲ್ ನಾ ಹೋಗಿ ಡೆವಲಪ್ ಮಾಡ್ಲಿ ಅಂತ ತಿಳ್ಕೊ, ನಮ್ಮ ಸ್ಕೂಲ ಮತ್ ಕಾಲೇಜ್ ಹೆಂಗ್ ನಡೀತಾವ? ಈಗಿನ ಮಂದಿಗೆ ಸರ್ಕಾರಿ ಸ್ಕೂಲ ಬೇಡ ಆಗೈತಿ, ಎಲ್ಲಾರು ಪ್ರೈವೇಟ್ ಹಾಕ್ಯಾರ. ಮತ್ ನಾ ಯಾಕೆ ಡೆವಲಪ್ ಮಾಡ್ಲು? ಈಗಿನ ಹುಡುಗರೆಲ್ಲ ಶಾಣೆ ಅದಾರಂದ್ರೆ ನಾವೆಲ್ಲ ಹೋಗ್ಬೇಕು ಆಮೇಲೆ? ಅದಕ್ಕ ಮಬ್ ಇರೋದ್ ಬಾಳ ಇಂಪಾರ್ಟೆಂಟ್ ಐತ ನಮ್ಗೆ.
ಸರ್, ಇದೆಲ್ಲ ಓಕೆ, ಬಟ್ ನಿಮ್ ನಿಮ್ಮ ಸ್ವಾರ್ಥಕ್ಕಾಗಿ ಮುಂದಿನ ಯುವ ಪೀಳಿಗೆ ವಿದ್ಯಾಭ್ಯಾಸಕ್ಕೆ ಅದಕ್ಕೆ ನೀವು ತೊಂದರೆ ಮಾಡ್ತೀರಿ?
ನಾವ್ ಯಾರಿಗೂ ತೊಂದರೆ ಮಾಡತ್ತಿಲ್ಲ. ರೊಕ್ಕ ಇದ್ದಾವ ಇಂಗ್ಲೀಷ್ ಮೀಡಿಯಂ ಹೋಗ್ತಾನ, ರೊಕ್ಕ ಇಲ್ದವ ಗೌರ್ಮೆಂಟ್ ಸ್ಕೂಲ್ ಹೋಗ್ತಾನ, ಇನ್ನೂ ರೊಕ್ಕ ಇದ್ದಾವ ಫಾರಿನ್ಗ ಹೋಗ್ತಾನ. ಮತ್ತಿನ್ನೇನ್ ಬೇಕು ನಿನಗ್? ನಾವ್ಯಾಕೆಲ್ಲ ಇದನ್ನ ಡೆವಲಪ್ ಗಿಲಪ್ ಮಾಡಕ್ ಹೋಗೋನು?
ಸರ್, ಇನ್ನೊಂದು, ಇದನ್ನೆಲ್ಲ ಮೀರಿ ರಾಜ್ಯದಲ್ಲಿ ಇವತ್ತ ಭ್ರಷ್ಟಾಚಾರ ತಾಂಡವಾಡಕತ್ತದ. ಯಾವ ಸರ್ಕಾರಿ ಕಚೇರಿಗೆ ಹೋದ್ರೂ ಭ್ರಷ್ಟಾಚಾರ ಇಲ್ಲದ ಕೆಲಸ ಆಗಕತ್ತಿಲ್ಲ. ಆ ಭ್ರಷ್ಟಾಚಾರ ನಿರ್ಮೂಲನೆಗಂತೇಳಿ ನೀವು ಸಪ್ರೇಟ್ ಆಗಿ ಏನೇನೋ ಮಾಡಿದ್ದೀರಿ, ಆದ್ರೂ ಇಲ್ಲಿವರೆಗೂ ಭ್ರಷ್ಟಾಚಾರ ನಿಂದ್ರಾತಿಲ್ಲ. ಇದ್ರ ಬಗ್ಗೆ ನೀವೇನು ಹೇಳ್ತೀರಿ?
ನಾ ಕರಪ್ಷನ್ ನಿಲ್ಲಿಸ್ರೆ ನಾ ಹೆಂಗ್ ರೊಕ್ಕ ಮಾಡ್ಲಿ? ನಾ ಈಗ ರೊಕ್ಕ ಮಾಡ್ಲಿಲ್ಲ ಅಂದ್ರೆ ನಾ ಮಂದಿಗೆಲ್ಲ ಹೆಂಗ್ ರೊಕ್ಕ ಕೊಡ್ಲಿ? ಯಾರಾದ್ರೂ ರೊಕ್ಕ ತಗೊಂಡ ಓಟ್ ಹಾಕ್ತಾರೇನು? ಇವ್ರ ಹೆಂಡತಿಯರಿಗೆ ಫ್ರಿಜ್ ಅನ್ನು, ಕುಕ್ಕರ್ ಅನ್ನು, ಸಾರಿ ಅನ್ನು, ಬ್ಲೌಸ್ ಅನ್ನು ಇವ್ರಿಗೆಲ್ಲ ಕೊಡ್ಬೇಕು ನಾವ್. ಆಮೇಲೆ ಗಂಡಸರು ತಗೋ, ಕ್ವಾಟ್ರ, ಬಿರಿಯಾನಿ, ಪೆಟ್ರೋಲ, ಆಮೇಲೆ ಅಲ್ಲಿ ಇಲ್ಲಿ ತಿರ್ಗಾಡಕ್ ಮತ್ತ್ ಸಾವ್ಕಾರ ಅಂದಾರ ಅವ್ರಿಗೆ ರೊಕ್ಕ ಕೊಡ್ಬೇಕು. ಇವ್ರನ್ನ ಬಿಡ, ಕಾಲೇಜ್ ಹುಡುಗರು ಅವ್ರ ಬರ್ತಾರ, ರಂಗೋಲಿ, ಆಮೇಲೆ ಈಗ ದಾಂಡಿಯಾ, ಗಣಪತಿ, ಅವ್ರಿಗೆ ರೊಕ್ಕ ಕೊಡ್ಬೇಕು. ಇವಕ್ಕೆಲ್ಲ ರೊಕ್ಕ ಕೊಡ್ಬೇಕಂದ್ರೆ ಭ್ರಷ್ಟಾಚಾರ ನಿಲ್ಸಕ್ ಆಗಂಗಿಲ್ಲ. ಏ ಉತ್ಸಾಹ, ಈ ಮಂದಿ ಎಲ್ಲ ಕುಂತಾರಲ್ಲ, ಭ್ರಷ್ಟಾಚಾರನ ನಿಲ್ಲಿಸ್ತೇನೆ. ಆದ್ರೆ ಇವ್ರ ರೊಕ್ಕ ಇಲ್ದನ ಓಟ್ ಹಾಕ್ತಾರೆ. ಇಷ್ಟು ಮಂದಿ ಎಲ್ಲರಿಗೂ ಕೇಳ್ಬೇಕ.
ಸರ್, ಇದೆಲ್ಲ ಒಂದ್ ಕಡೆ ಬಿಟ್ರೆ ಆರೋಗ್ಯದ ಕಡೆ ಬರೋಣ. ಸರ್ಕಾರಿ ಆಸ್ಪತ್ರೆ ಒಳಗ ಈ ಅಡ್ವಾನ್ಸ್ ಟೆಕ್ನಾಲಜೀಸ್ ಏನದಾವು ಇವು ಯಾವೂ ಇಲ್ಲ. ಅದ ನಿಮ್ಮ ಪ್ರೈವೇಟ್ ಹಾಸ್ಪಿಟಲ್ ಒಳಗ ಇವೆಲ್ಲ ಅದಾವು, ಅಲ್ಲಿ ಬಡವ್ರಿಗೆ ಬರಕಾಗತ್ತಿಲ್ಲ. ಇವೆಲ್ಲ ಯೋಜನೆಗಳನ್ನ ನೀವು ಸರ್ಕಾರಿ ಆಸ್ಪತ್ರೆ ಒಳಗೆ ಯಾಕೆ ತರಕತ್ತಿಲ್ಲ?
ಈ ರಾಜ್ಯದಲ್ಲಿ ಬಡವ್ರು ಯಾರೂ ಇಲ್ಲ. ಹ್ಮ್ ಆಮ್ಯಾಕ ಹೊಟ್ಟಿ ಹಸ್ಕೊಂಡ್ ಯಾವ ಸಾಯತಿಲ್ಲ. ಹ್ಮ್ ಪಿಜ್ಜಾ ಬರ್ಗರ್ ತಿನ್ನೋ ಮಂದಿ. ಹ್ಮ್ ಈಗ ಅವ್ರ ನೆಟ್ ಊಟ ಮಾಡತ್ತಿಲ್ಲ ಅಂತಂದ್ರೆ ನೀ ಡೈರೆಕ್ಟ್ ನಾನು ಹಾಸ್ಪಿಟಲ್ದಾಗ ಹೆಂಗ್ ಹೇಳ್ತೀನಿ, ಪಿಜ್ಜಾ ಬರ್ಗರ್ ತಿಂದ ಹಾಳಾಗ್ಯಾರ ಎಲ್ಲಾರು. ಅದೇ ರೊಟ್ಟಿ ಪಲ್ಯ ಪುಂಡಿ ಪಲ್ಯ ತಿಂದಿರಂದ್ರೆ ಅಟ್ಕಟ್ಟಾಗಿ ಗಟ್ಟಿ ಇರ್ತೀರಂತಂದ್ರೆ ಗೌರ್ಮೆಂಟ್ ಹಾಸ್ಪಿಟಲ್ ಬೇಡ, ನಮ್ ಪ್ರೈವೇಟ್ ಹಾಸ್ಪಿಟಲ್ ಬೇಡ, ಆರಾಮ್ ಇರ್ತೀರ ಅವ್ರು. ತಿಂದೆಲ್ಲ ಹಾಳಾಗಿ ನೀ ನನಗ ಕ್ವಶನ್ ಕೇಳ್ತೀಯಲ್ಲ ತಿಡ್ಡಲ್ಲ ಅವ. ನನ್ನ ಹಾಸ್ಪಿಟಲ್ ಯಾಕೆ ಕಾಸ್ಟ್ಲಿ ಐತೆ ಅಂತ ಗೊತ್ತೈತಿ? ದೊಡ್ಡ ದೊಡ್ಡ ಬಿಲ್ಡಿಂಗ್ ಕಟ್ಟೇನಿ, ದೊಡ್ಡ ದೊಡ್ಡ ಇನ್ಸ್ಟ್ರೂಮೆಂಟ್ ತಂದೇನಿ, ಮೇನ್ ಮೇನ್ ಡಾಕ್ಟರ್ಗಳು ಹೊರಗಿನ ಕಂಟ್ರಿಂದ ತಂದು ಹಾಕಿದೇನಿ. ಆಮೇಲೆ ಮೇನ್ ಮೇನ್ ಸ್ಟಾಫ್ ದವ್ರು ಅದಾರ ನಮ್ ಕಡೆ. ಆಮೇಲೆ ಡಾಕ್ಟರ್ಗಳು ಪೇಮೆಂಟ್ ಮಾಡ್ಬೇಕು, ಐವತ್ತ ಅರವತ್ ಸಾವಿರ ರೂಪಾಯಿ ಅಲ್ಲ, ಲಕ್ಷ ಗಂಟ್ಲೆ ಪೇಮೆಂಟ್ ಮಾಡ್ಬೇಕು. ಯಾಕೆ ಬರ್ತಾರ ಅಂತಂದ್ರೆ ನಮ್ ಕಡೆ ಮೇನ್ ಮೇನ್ ಇನ್ಸ್ಟ್ರೂಮೆಂಟ್ ಅದಾವ, ಅದು ಗೌರ್ಮೆಂಟ್ನಾಗ ಇಲ್ಲ. ಆ ಸ್ಕೀಮು ಇನ್ನೂ ಬಂದಿಲ್ಲ, ನಾವ್ ಏನು ಮಾಡಂಗೂ ಇಲ್ಲ. ಅದ್ ಏನ್ ಮಾಡ್ತೀವಿ ಮಾಡ್ಕೊ.
ಸರ, ಈ ಜನಸಾಮಾನ್ಯರದು ಬಿಡ್ರಿ, ನಿಮ್ಮ ಫ್ಯಾಮಿಲಿ ಒಳಗೆ ಯಾರಿಗಾರ ಏನಾರ ಆತಂತಂದ್ರೆ ಇಲ್ಲಿ ಇರ್ತಕ್ಕಂಥ ಸಿಸ್ಟಮ್ ಸರಿ ಇಲ್ಲ, ಅವಾಗ ನೀವೇನ್ ಮಾಡ್ತೀರಿ?
ನನ್ ಕಡೆ ಅಂತೂ ರೊಕ್ಕ ಐತಿ, ನಮ್ ಫ್ಯಾಮಿಲಿ ಅಂತೂ ಸೇಫ್ ಐತಿ. ನಮಗ್ ಹಂಗೂ ಏನೋ ಆತಂತಂದ್ರೆ ಹೊರಗಿನ ದೇಶನಾಗ ಹೋಗಿ ನಾ ಟ್ರೀಟ್ಮೆಂಟ್ ತಗೊಂಡ್ ಬರ್ತೇನೆ ನಾ. ಮತ್ ಈ ಈ ಮಂದಿ ಬಗ್ಗೆ ಹೇಳತಿ, ಇವ್ರು ಡೈಲಿ ಒಂದೊಂದ್ ಕ್ವಾರ್ಟರ್ ಕುಡಿತಾರು, ಕುಡಿಬಾರ್ದು ಅಂತ ಹೇಳಿ ರೊಕ್ಕ ಜಾಸ್ತಿ ಮಾಡ್ರು ಕುಡಿತಾರು. ಸಿಗರೇಟ್ ನೋಡ್, ಸಿಗರೇಟ್ದು ರೇಟ್ ಜಾಸ್ತಿ ಆಯ್ತು, ಆದ್ರೂ ಸಿಗರೇಟ್ ಬಿಡಂಗ. ಹೊಲ ಮನಿ ಮಾರಾದ್ರೂ ಒಬ್ಬ ಮನುಷ್ಯ ಕುಡ್ದು ಹೋಗ್ತಾನೆ. ಇನ್ ನಾವೇನ್ ಮಾಡಕ್ ಬರ್ತೈತ ತರ್ನಾಗೆ?
ಸರ್, ಇವಾಗ ನಿಮ್ಮ ಪ್ರಕಾರ ಬರ್ಬೇಕಂತಂತಂದ್ರ ಆರೋಗ್ಯದ ಬಗ್ಗೆ ಬಿಡ್ರಿ, ಅವರು ಕುಡಿತಾರು, ಸಿಗರೇಟ್ ಸೇದ್ತಾರು ಅಂತ ಹೇಳಕತ್ತೀರಿ. ಅಟ್ಲೀಸ್ಟ್ ಮನುಷ್ಯಾಗ ಬದುಕ್ಲಾಕ ಒಂದ ಸ್ವಚ್ಛವಾದಂಥ ನೈಸ್- ನೈಸರ್ಗಿಕವಾದ ವಾತಾವರಣ ಬೇಕು. ನೀವು ವರ್ಷಕ್ಕೆ ಒಂದ್ಸಲ ಜೂನ್ ಐದಕ್ಕೆ ವಿಶ್ವ ಪರಿಸರ ದಿನಾಚರಣೆ ಅಂತೇಳಿ ಮಾಡಿ ಆ ಒಂದು ದಿವಸದ ಪರಿಸರ ಬಗ್ಗೆ ಕಾಳಜಿ ತಗೊಂಡು ನಾಲ್ಕೈದು ಗಿಡ ನೆಟ್ಟರೆ ನಡೆಯೋದಿಲ್ಲ. ಅದಕ್ಕೆ ಉತ್ತಮವಾದ ವಾತಾವರಣ ಬೇಕು. ಅದಕ್ಕೆ ನೀವು ಏನು ಆಕ್ಷನ್ ತಗೊಂಡಿದ್ದೀರಿ?
ಗಿಡ ಏನ್ ನಮ್ ಸಂಬಂಧ ನಾವೇನ್ ಕಟ್ ಮಾಡತ್ತಿಲ್ಲ. ಹ್ಮ್ ಈಗಿನ ಹುಡುಗರ್ಗಾತು ಈಗಿನ ಎಜುಕೇಶನ್ ಇಲ್ಲ. ಇನ್ನೊಂದ್ ಹೇಳಿ, ಎಜುಕೇಶನ್ ಸಂಬಂಧ ಎಲ್ಲಾರು ಬೆಂಗಳೂರ ಪುಣೆ ಹಿಂಗ್ ಹೋಗ್ತಾರೆ ಎಲ್ಲಾರ್ ಕಡೆ. ಓಕೆ, ಬಟ್ ಈಗ I T company ನಾವ್ ಇಲ್ಲೇ ತಗೊಂಡ್ ಬರ್ಬೇಕಂತ ಹೇಳಿ ಅದಕ್ಕೆ ನಾವ್ ಗಿಡ ತೆಗಿಯತ್ತೇವಿ, ರೋಡ್ ಮಾಡತ್ತೇವಿ, ದೊಡ್ಡ ದೊಡ್ಡ ಕಂಪ್ನಿ ಇಲ್ಲಿ ಬಂದ್ ಇರ್ಲಿ. ನೋಡಪ್ಪ, ಈ ಗಿಡಗಳನ್ನೆಲ್ಲ ನನ್ನ ಸಲುವಾಗಿ ನಾ ಕಟ್ ಮಾಡಿಲ್ಲ. ಈಗ ಹೊಸ ಹುಡುಗರಿಗೆ ಜಾಬ್ ಬೇಕಂದ್ರ ಕಂಪ್ನಿಗಳನ್ನ ತರ್ಬೇಕ. ಕಂಪ್ನಿ ಬರ್ಬೇಕಂತಂದ್ರೆ ಗಿಡಗಳನ್ನೆಲ್ಲ ಕಟ್ ಮಾಡಿ ಅವ್ರಿಗೆ ಜಾಗ ಕೊಡ್ಬೇಕು ನಾವು. ನೀವೆಲ್ಲ ದೊಡ್ಡ ದೊಡ್ಡ ಕಾರ್ ತಗೊಂಡ ದೊಡ್ಡ ಹಿಂಗ್ ರೋಡ್ ಬೇಕಂತಂದ್ರೆ ಗಿಡ ಸೈಡ್ ಕಟ್ ಮಾಡ್ಲೇಬೇಕ. ಇವೆಲ್ಲ ಈಗ ದೊಡ್ಡ ಅಪಾರ್ಟ್ಮೆಂಟ್ ನಾಗ ಬದುಕ್ಬೇಕಂದ್ರೆ ಕಟ್ ಮಾಡ್ಲೇಬೇಕು. ಗಿಡಗಳ ಜೊತೆನೆ ಬದುಕೋದಿತ್ತಂದ್ರೆ ಕಾಡ್ನಾಗ ಬದುಕೋ ಊರಲ್ಲಿ ಇಲ್ಲಿ ಯಾಕೆ ಬರ್ತೀರಿ ಸಿಟಿಗೆ?
ಸರ್, ಇದೆಲ್ಲ ಒಂದ್ ಕಡೆ ಆದ್ರೆ ಮಹಿಳೆಯರ ಸುರಕ್ಷತೆಗಾಗಿ ನೀವು ಏನೇನು ಕ್ರಮ ತಗೊಂಡಿದ್ದೀರಿ?
ಮಹಾತ್ಮ ಗಾಂಧೀಜಿ ಒಂದ್ ಹೆಣ್ಣ ಸ್ವತಂತ್ರವಾಗಿ ರಾತ್ರಿ ಹನ್ನೆರಡು ಗಂಟೆಗ ಸ್ವತಂತ್ರವಾಗಿ ಅಡ್ಡಾಡ್ಲಂತ ತಿಕ್ಕೋ, ಅದು ನಮಗ್ ಸ್ವತಂತ್ರ ಅಂತ ಹೇಳಿ. ಆದ್ರೆ ಈಗ ಈಗಿನ ಕಾಲಿನ ಹುಡುಗಿಯರ M G road, Brigade road, Koramangala, ನೀ ಕೋರಮಂಗಲ ಹೋದಂತ ತಿಕ್ಕೋ, ರಾತ್ರಿ ಹನ್ನೆರಡರಿಂದ ಒಂದ್ ಗಂಟೆಗೆ ಹೋದಂತ ತಿಕ್ಕೋ, ಬೀರ್ ಬೀರ್ ಹಿಡ್ಕೊಂಡ್ ಕುಂತಿರ್ತಾರ. ಅಂತ ನಮ್ದ ಕರ್ನಾಟಕದಲ್ಲಿ ಇರೋದು ಹೆಮ್ಮೆ ಅಂತ ಬೆಂಗಳೂರು ಗೊತ್ತೈತಿ. ಅಷ್ಟು ಸ್ವಾತಂತ್ರ್ಯ ಐತಿ ಹೆಣ್ಮಕ್ಳಿಗೆ, ಮತ್ತೇನ್ ಸ್ವಾತಂತ್ರ್ಯ ಕೇಳ್ತೀವ ಹುಚ್ಚ ನೀವ್ ಯಾರಕ್ಕ ಒಂದ್ಸತಿ ಬಂದ ಕೋರಮಂಗಲಕ್ ಹೋಗ ನೋಡ, ಅವನ ಗಂಡ್ ಮಕ್ಳು ಹೆಚ್ಚು ಕುಡಿಯಂಗಿಲ್ಲ, ಹೆಣ್ಣು ಮಕ್ಳು ಕುಡ್ದ ಆ ಮೂಲಿ ಈ ಮೂಲಿಗ್ ಬಿದ್ದಿರ್ತಾರ. ಇನ್ನ ಎಷ್ಟ ಸ್ವಾತಂತ್ರ್ಯ ಬೇಕು ಹೆಣ್ ಮಕ್ಳಿಗೆ? ಈಗ ಹೆಂಗೈತಿ ಗೊತ್ತೈತಿ, ಹುಡುಗ ಹುಡುಗಿನ ಮೋಸ ಮಾಡ್ಲು, ಹುಡುಗಿ ಐತೆ ಹುಡುಗನ್ ಮೋಸ ಮಾಡ್ಲು ಅಂತ ತಿಕ್ಕೋ, ಲಾಸ್ಟ್ ಬರೋದ್ ಮತ್ ಹುಡುಗರ್ಗ ಬರೋದ್, ಹುಡುಗಂದ ತಪ್ಪೈತಿ. ಇಟ್ ಅಷ್ಟು ಕಾನೂನು ಐತಿ, ಮತ್ ಇನ್ನ ಏನ್ ಕೊಡ್ಲೆ ಹುಡುಗಿಯರ್ಗಿಲ್ಲ ಅವ.
ರಕ್ಷಣೆ ರಕ್ಷಣೆ ಕೊಡಂದ್ರೆ ಇನ್ನೇನ್ ರಕ್ಷಣೆ ಕೊಡೋದವ್ರಿಗೆ?
ಸರ್, ಇದೆಲ್ಲ ನೋಡಿದ್ರೂ ಕಾನೂನು ವ್ಯವಸ್ಥೆ ಸ್ವಲ್ಪ ಸ್ಟ್ರಾಂಗ್ ಆಗ್ಬೇಕಂತ ಅನ್ಸಂಗಿಲ್ಲ ನಿಮ್ಗೆ?
ನಮ್ಮ ರಾಜ್ಯದೊಳಗ ಕಾನೂನು ವ್ಯವಸ್ಥೆ ಎಲ್ಲಾನು ಸರಿನೇ ಐತಿ. ಯಾವ ಹುಡುಗಿ ರಾತ್ರಿ ರಾತ್ರಿ ಹನ್ನೆರಡು ಗಂಟೆ ಕೋರ್ ಕುಡಿದ್ ಮಲಗಿದ್ರುನು ಅವ್ರಿಗೆ ಹಚ್ಚೋದು ಪೊಲೀಸರ ಮನಿ. ಇಷ್ಟು ಸೇಫ್ಟಿ ಐತಿ ಕಾನೂನು. ಮತ್ತೆ ಎಂತ ಸೇಫ್ಟಿ ಕೊಡ್ಲು ಕಾನೂನು? ಪೊಲೀಸರಿಗೆ ಯಾವಾಗ ಗೊತ್ತಾಗ್ತೈತಿ ಗೊತ್ತೈತಿ? ಕ್ರೈಮ್ ಆದ್ಮೇಲೆ ಗೊತ್ತಾಗ್ತಿತ್ತು. ಕ್ರೈಮ್ ಆಗೋಗಿಂತ ಮೊದ್ಲ ನನ್ ಮಗಳ ಯಾರ್ ಜೊತೆ ಅದಾಳು, ಯಾರ್ ಜೊತೆ ಮಾತಾಡ್ತಾಳು, ಯಾರ್ ಜೊತೆ ಟ್ರಿಪ್ ಹೋಗ್ತಾಳು, ತಂದೆ ತಾಯಿ ಆದ ಕರ್ತವ್ಯ ಐತಿ. ಅದನ್ನ ಅವ್ರ ಮರೆತ್ರು ಕಾನೂನ್ ಮೇಲೆ ಹಾಕೋದ್ ತಪ್ಪಾಗ್ತಿತ್ತು. ಇದೆಲ್ಲ ಆದ್ಮೇಲೂ ಮಹಿಳೆಯರಿಗೆ ಸಾಕಷ್ಟು ಸ್ಕೀಮ್ಗಳು ಕೊಟ್ಟೆ ನಾವು. ಮತ್ ಇನ್ನ ಆದ್ರೂನು ಮಹಿಳೆಯರಿಗೆ ಇನ್ನೂ ಸ್ಟ್ರಾಂಗ್ ಮಾಡ ಸ್ಟ್ರಾಂಗ್ ಮಾಡ ಏನ್ ಕೊಡೋದು ಅವ್ರಿಗೆ ಮತ್ತ?
ಓಕೆ ಸರ್, ಇದೆಲ್ಲ ಆದ್ಮೇಲೆ ಸ್ವಚ್ಛತಾ ಅಭಿಯಾನ ಅಂತೇಳಿ ಮಾಡಾಕತ್ತೀರಿ.
ಹ್ಮ್ ಹ್ಮ್
ಆ ಸ್ವಚ್ಛತಾ ಅಭಿಯಾನವನ್ನು ನೀವು ಪೂರ್ತಿ ಮಾಡಿಲ್ಲ.
ಹ್ಮ್
ಎಲ್ಲಿ ಸ್ವಚ್ಛತಾ ಐತೆ ನನಗೆ ತೋರಿಸ್ರಿ ರಾಜ್ಯದೊಳಗೆ.
ಅಲ್ಲ, ನಿಮ್ ನಿಮ್ ಮನಿಗಳ್ನೆಲ್ಲ ಸ್ವಚ್ಛ ಹೆಂಗ್ ಇಟ್ಕೋತಿರಲ್ಲ, ಹಂಗಂದ್ರ ರೋಡ್ ಎಲ್ಲಾ ಚಲೋದಂಗ ಇಟ್ಕೊಂಡ್ರೆ ಏನ್ ಆರಾಮ ಆಗ್ತಿತ್ಲ.
ಸರ್, ರೋಡ್ಗಳನ್ನ ಮೇಂಟೈನ್ ಮಾಡ್ಲಿ ಅಂತೇಳಿ ಸರ್ಕಾರ ನಾವು ಟ್ಯಾಕ್ಸ್ ತುಂಬ್ತೀವಿ.
ನೀ ಅರ್ವಾ ಪರ್ವಾ ರೋಡಿಗೆ ಬರಕ್ ಹೋಗ್ಬೇಡ, ಪೈಲ ನೀ ಹೋಗ. ನಾನು ಹೋಗಿ ಹೋಗಿ ನಿಮಗ್ ಹೋಗಿ ಇಂಟರ್ವ್ಯೂ ಕೊಟ್ಟಂಗ.
ರೋಡ್ ಸರ್, ಅಲ್ಲಿ ರೋಡ್ ಸ್ವಚ್ಛ ಇದ್ರೆ ವಾತಾವರಣ ಸ್ವಚ್ಛ ಇರ್ತೈತಲ್ಲ.
ಯಾವ್ದು ನಿಮ್ ಮನಿ ಕ್ಲೀನ್ ಇತ್ತಂದ್ರ ರೋಡ್ ಕ್ಲೀನ್ ಇರತ್ತಿತ್ತಲ್ಲ.
ಅಲ್ಲ, ನಾವು ರೋಡ್ ಕ್ಲೀನ್ ಮಾಡ್ಬೇಕಂತೇಳಿ ನಿಮ್ಗೆ ಟ್ಯಾಕ್ಸ್ ಕಟ್ತೀವಲ್ಲ ಸರ್.
ಎಲ್ಲಿ ಟ್ಯಾಕ್ಸ್ ಕಟ್ತೀರಿ?
ಪಬ್ಲಿಕ್ ಟ್ಯಾಕ್ಸ್ ಕಟ್ತದ, ಯಾವಾಗ ಕಟ್ತದ ನಿಮ್ಗೆ? ಇದನ್ನೆಲ್ಲ ಮೇಂಟೈನ್ ಮಾಡ್ಲಿ ಅಂತೇಳಿ ನಿಮ್ಗೆ ಟ್ಯಾಕ್ಸ್ ಕಟ್ತದ.
ಯಾವಾಗ? ಹ್ಞೂ ಅಪ್ಪ, ನಿನ್ ಮನಿ ಮುಂದ್ ಸ್ವಲ್ಪ ಕಸ ಹುಡುಗ್ರೆ ನಿಮ್ ನಿಮ್ ಗಂಟು ಹೋಗ್ತೈತಿ. ಈಗ ಗಾಡಿಗಳು ಬರ್ತಾವ, ಒಣ ಕಸ ಹಸಿ ಕಸ ಅಂತೇಳಿ. ಬೆಳಿಗ್ಗೆ ಆರರಿಂದ ಏಳು ಗಂಟೆಗೆ ಬರ್ತೈತಿ ಅದು. ಆಟೋ ಬರೋ ಟೈಮ್ನಾಗ ನೀವು ಮಲಗಿರ್ತೀರಿ. ಆಮ್ಯಾಗ ಏನ್ ಮಾಡ್ತೀರಿ, ರಾತ್ರಿ ಹನ್ನೆರಡು ಗಂಟೆಗೆ ಅವ್ ನೋಡುವಲ್ಲ ಇವ್ ನೋಡುವಲ್ಲ ಅನ್ನೋದೈತಿ. ಆ ಮೂಲ್ಯಾಗ ಹೋಗಿ ಹೋಗೋದೈತಿ. ಅವಾಗ ಲಾಸ್ಟ್ ಅದ್ ಎಲ್ಲಾರು ಅಲ್ಲಿ ಹೋಗಿರ್ತಾರ. ಇವೇನ್ಪಾ ಏನು ಮಾಡವಾರು, ನಾವ್ ಟ್ಯಾಕ್ಸ್ ಕಟ್ತೀವಿ, ಅದ್ ಕಟ್ತೀವಿ, ಅದೆಂತ ನ್ಯಾಯ ನಿಮ್ದ? ಸಾಕಾಗಿತ್ ನನಗೆ. ದಯಮಾಡಿ ಎದ್ದು ಹೋಗ್ಬಿಡ್ರಿ, ಚಲೋದಂಗ ಹೇಳತ್ತೀನಿ, ಎದ್ದು ಹೋಗ್ಬಿಡ್ರಿ, ಎಲ್ಲ ಬಂದ್ ಮಾಡ್ರಿ ಮತ್ ಹೋಗ್ಬಿಡ್ರಿ.
ಸರ್ ಸರ್ ಇರಲಿ, ನಾನು ನಿಮ್ಮಂಥವ್ರನ್ನ ನೇರ ಸಂದರ್ಶನಕ್ಕೆ ಕರೆದಿದ್ದನ್ನ ನನ್ನ ತಪ್ಪಾತು. ಲಾಸ್ಟ್ ಒಂದೇ ಒಂದು ಕ್ವಶನ್ ಕೇಳ್ತೀನಿ ಸರ್.
ಬ್ಯಾಡು ನೀ
ಅಲ್ಲ ಅಲ್ಲ, ಲಾಸ್ಟ್ ಒಂದು ಕ್ವಶನ್ ಕೇಳ್ತೀನಿ ಸರ್.
ಕೇಳಪ್ಪ,
ಇಷ್ಟೆಲ್ಲ ಮಾತಾಡಿದ ಮೇಲೆ ನನಗಂತೂ ಅರ್ಥ ಆಯ್ತು ನಿಮ್ಮನ್ನು ಯಾಕೆ ಬೇರೆ ಚಾನಲ್ದವ್ರು ಇಂಟರ್ವ್ಯೂ ಮಾಡಿಲ್ಲ ಅಂತ ಹೇಳಿ.
ಏನ್ ಅರ್ಥ? ಏ
ಇದೆಲ್ಲ ಬಿಡ್ರಿ, ಒಂದ ಲಾಸ್ಟ್ ಕ್ವಶನ್ ಏನಂತಂತಂದ್ರ, ದೇಶದ ಭದ್ರತೆ ಒಳಗ ಎಷ್ಟೋ ಲೋಪದೋಷಗಳಾಗಕತ್ತಾವ, ಎಲ್ಲೆಲ್ಲೋ ರಾಜ್ಯದೊಳಗೆ ಬಾಂಬ್ಗಳು ಬೀಳಾಕತ್ತಾವ, ಅದ್ರ ಬಗ್ಗೆ ನೀವು ಏನ್ ಹೇಳ್ತೀರಿ?
ಅದ ಎಲ್ಲೆಲ್ಲ ಬೀಳೋದಲ್ಲ, ನಿಮ್ದು ಬೋಗಸ್ ಚಾನಲ್ ಇತ್ತ ಅಲ್ಲೇ ಬಂದ್ ಬೀಳ್ಬೇಕಿತ್ತ. ಅದ್ ಮಿಸಾಲೆ ಗಿಸಾಲ ಅಂತಾರ ನೋಡ, ನೀವ ಹಾರಿ ಹೋಗ್ಬೇಕಿತ್ತು. ಅಟ್ಟ ತಲಿ ತಿಂದಿ ನನ್ನ ನಿನ್ನಿ. ನಮಗೂ ಬೇಜಾರಾಗ್ತೈತಿ. ಇಂಡಿಯಾ ಮತ್ ಪಾಕಿಸ್ತಾನ ಯುದ್ಧದಾಗ ನಮ್ ಜನ ಎಲ್ಲಾ ತಿಳ್ಕೊಂಡ್ ಹೋದ್ರು. ಆಮೇಲೆ ಸಿಂಧೂರ್ ಅಂತ ಆಪರೇಷನ್ ತೆಗೆದ್ರು. ನಾವು ಜನಕ್ಕ ಹೆಲ್ಪ್ ಮಾಡ್ಬೇಕಂತ ಹೋಗ್ಬೇಕಂತ ಮಾಡ್ತೇವಿ. ಈಗ ಹೆಂಗ್ ಆಗ್ತೈತಿ, ಇನ್ಸ್ಟಾಗ್ರಾಮ್, ಫೇಸ್ಬುಕ್, ವಾಟ್ಸಪ್ ಸ್ಟೇಟಸ್ ಇಟ್ಟು ಬಿಡ್ತಾರ, ಆಮೇಲೆ ಮಲ್ಕೊಂಡ್ ಬಿಡ್ತಾರ, ಮುಗೀತ. ಅಲ್ಲಿಗೆ ಹೋದಾಗ ಹೋದ, ಇನ್ನೇನ್ ಮಾಡಕ್ ಇಂಥ ದೇಶ ಐತಿ. ಇಂಡಿಯಾ ಮತ್ ಪಾಕಿಸ್ತಾನ ಯಾವ್ದು ವ್ಯವಹಾರ ಬ್ಯಾಡ ಅಂತ ನಾವ ಡಿಸೈಡ್ ಮಾಡಿದ್ವು. ಆದ್ರ ಇಂಡಿಯಾ ಮತ್ ಪಾಕಿಸ್ತಾನ ಮ್ಯಾಚ್ ನಮ್ ಜನ ನೋಡ್ತಾರ, ನಮ್ ಜನ ಬೈಕೌಟ್ ಮಾಡ್ರ ಆಡೋದನ್ನ ಬಿಡ್ತೇವಿ. ನಮ್ ಮಂದಿನ ಹೊಲಸ್ ಕೆಲ್ಸ ಮಾಡೋದು. ಆಮೇಲೆ ರಾಜಕಾರಣಿನವ್ರ ಭಯ, ನಿಮ್ಮಂತ ಟಿವಿ ಚಾನಲ್ ದವ್ರ, ನೀವು ಟಿವಿ ಚಾನಲ್ ದವ್ರ ಯಾರ್ ರೊಕ್ಕ ಕೊಡ್ತಾರಲ್ಲ ಅವ್ರಿಗೆ ಸಪೋರ್ಟ್ ಮಾಡೋರು. ಯಾರೋ ಒಬ್ರ ನಿಯತ್ಲೆ ಒಬ್ಬ ಕೆಲ್ಸ ಮಾಡ್ತಾನೆ, ಆದ್ರ ಹತ್ತು ಮಂದ್ಯಾಗ ಒಬ್ಬ ಲಂಚ ತಗೊಂಡು ನೀವ ಕರಪ್ಷನ್ ಅಂದ್ರೆ ಮಾಡತ್ತೀರಿ. ನಿಮ್ ಕಡೆ ಎಷ್ಟ್ ಮಂದಿ ನಿಯತ್ ಅದೀರಿ, ಬಂದ ಒಳ್ಳೆ ಒಳ್ಳೆ News ತೋರಿಸ್ರಿ. ಅದನ್ನ ಬಿಟ್ಟು ಅವನ್ ಬಕೆಟ್ ಹಿಡಿದ್ನಿ, ಇವನ್ ಬಕೆಟ್ ಹಿಡಿದ್ನಿ ಅಂದ್ರೆ ಮಾಡಿದ್ರೆ ನಮ್ಮಂತ ಜನ ಅಂತೂ ಇರೋರನೆ.
ಸರ್, ನಿಮ್ಮಂಥ ರಾಜಕಾರಣಿಗಳು ಇರೋದ್ರಿಂದನ ಇಲ್ಲಿ ಸಮಸ್ಯೆಗಳಾಗತ್ತಾವು. ನಮ್ಮ ಮಾಧ್ಯಮ ಮಿತ್ರರಿಗೆ ಎಲ್ಲರಿಗೂ ಗುರ್ತೈತಿ ಯಾರು ನಿಲ್ಲಿಸ್ಬೇಕು, ಹೆಂಗೆ ಇಳಿಸ್ಬೇಕಂತೇಳಿ. ನಾವು ಅದನ್ನ ಮಾಡ್ತೀವ್ರಿ.
ನಿನ್ನಂತ ಹತ್ತು ಚಾನಲ್ ಅಲ್ಲ, ನನ್ ಬರೀ ಕಿಶನ್ಯಾಗ ಅದಾವೇನು? ಹೋಗ್ ಶನದಿ ಹೋ, ಎಲ್ಲ ಬಂದ್ ಮಾಡಿ ಹೋರು.
ಸರ, ಈ ಪೆನ್ನಿಗೂ ಮತ್ತು ಈ ಪೇಪರ್ಗಿರೋ ತಾಕತ್ ನಾನು ನಿಮ್ಗೆ ತೋರಿಸ್ತೇನೆ ಏನಂತ ಹೇಳಿ.
ಬೋಗಸ್ದವ್ರು ಎಲ್ಲಿ ಮಗ ಸಿ ಎಂ ಅನ್ ಚೇಂಜ್ ಮಾಡ್ತಾನ. ಸಿ ಎಂ ಏನ್ ಚೇಂಜ್ ಮಾಡ್ತೀವೋ? ಏ ಪೈಲ ನಿಮ್ ಗ್ರಾಮ ಪಂಚಾಯತಿದ ಅಧ್ಯಕ್ಷನ್ ಚೇಂಜ್ ಮಾಡ. ಆಕಿಗ್ ಹೇಳು, ಮತ್ ನನ್ನ ಹೆಸರು ಬರತ್ ತೋರ್ಸ ಅಂತ ಹೇಳಿ. ಇವ್ರು ಊರ್ ಉದ್ಧಾರ ಮಾಡಕ್ ಆಗಂಗಿಲ್ಲ, ಇವ್ ಪೈಲ ಹೋಗಿ ಸಿ ಎಂ ಚೇಂಜ್ ಮಾಡ್ತಾನ ಅಂತ. ಇವ್ ಇವ ಬೋಗಸ್ ಕಂಪ್ನಿ ಅಂತ ಯಾವ ಕಂಪ್ನಿ ಅಂತ.
ಸರ, ಮಾಡ್ತೀವ್ರಿ. ಗ್ರಾಮ ಪಂಚಾಯತಿ ಅಧ್ಯಕ್ಷ ಅಲ್ಲ, ಅಂಗಟಾ ಚಾಪ್ ಯಾರ್ಯಾರು ಅದಾರಲ್ಲ ಎಲ್ಲಾರನು ಸ್ವಚ್ಛ ಮಾಡಿರ್ತೇವ. ಈ ಸಲ ಬರೋ ಗ್ರಾಮ panchayat election ನಾನು ನಿಂದಿರ್ತಾನ, ಮತ್ ನನಗ್ ಬೇಕಾದವ್ರು ನಿಲ್ಲಿಸ್ತಾನ, ಆರಿಸ್ ತರಿಸ್ತಾನ, ಮತ್ ಸುಧಾರಣೆ ಮಾಡಿ ತೋರಿಸ್ತಾನ.
ಶಾನ್ಯಾದಿ ಹೋಗ, ಚೇಂಜ್ ಮಾಡಕ್ ಬರ್ತಾನ ಪೈಲ ರಾಜ ಸಿ ಎಂ ಚೇಂಜ್ ಮಾಡ್ತಾರ, ಅಧ್ಯಕ್ಷನ್ ಚೇಂಜ್ ಮಾಡಕ್ ಆಗೋಲ್ಲ. ಹೋಗ ಹೋಗ, ಏ ಬಂದ್ ಮಾಡ್ರಿ, ಹೋಗಿ ಕ್ಯಾಮ್ರಾ ಬಂದ್ ಮಾಡ್ರಿ ಹೋರೆ.